ಆಗಿರುವ ಡಾಕ್ಟರ್ ಮುರಳಿ ಪ್ರಹ್ಲಾದ್ ಸರ್ ಅಲಂಕರಿಸಬೇಕು. ಹಾಗೆ ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಆಗಮಿಸಿರುವ ಶ್ರೀ ಮಹೇಶ್ ನಾಯಕ್ ಇವರು ಸಹ ವೇದಿಸಬೇಕು. ಹಾಗೆ ಈ ರಕ್ತದಾನ ಶಿಬಿರದಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ ಪಾಟೀಲ್ಜಿ ಅವರು ವೇದಿಕೆಯನ್ನ ಅಲಂಕರಿಸಬೇಕು. ಹಾಗೆ ಶ್ರೀ ಬಸವರಾಜ್ ಹರವ, ಅಧ್ಯಕ್ಷರು, ಸ್ವಾಮಿ ವಿವೇಕಾನಂದ ಸೇವಾ ಸಂಸ್ಥೆ, ಕಲಬುರಗಿ, ಇವರು ವೇದಿಕೆಯನ್ನ ಅಲಂಕರಿಸಬೇಕು. ಮತ್ತು ಈ ಕಾರ್ಯಕ್ರಮ ರಕ್ತದಾನ ಶಿಬಿರದ ರೂವಾರಿಗಳಾಗಿರುವ ಸನ್ಮಾನ್ಯ ಶ್ರೀ ಸುನೀಲ್ ಕುಮಾರ್ ಚೌಹಾಣ್, ಸಹಾಯಕ ಅಧಿಕಾರಿಗಳು ಹಾಗೂ ಸಂಘದ ಕ್ರಿಯಾಶೀಲ ಅಧ್ಯಕ್ಷರು ವೇದಿಕೆಯನ್ನ ಅಲಂಕರಿಸಬೇಕು. ಹಾಗೆ ಸುರೇಶ್ ಜಾಧವ್ಜಿ ಅವರು ಸಹ ವೇದಿಕೆಯನ್ನ ಅಲಂಕರಿಸಬೇಕು. ರಾಷ್ಟ್ರೀಯ ಸೇವಾ ಯೋಜನೆಯ 2024-25ನೇ ಸಾಲಿನ ಅಕಾಲಿಕ ನಿಧನ. ಹೀಗಾಗಿ ನಿನ್ನೆ ನಮ್ಮ NSS ಶಿಬಿರ ಉದ್ಘಾಟನೆಗೊಳ್ಳಲಿಲ್ಲ. ಇವತ್ತು NSS ಶಿಬಿರ ಉದ್ಘಾಟನೆಗೊಳ್ಳುವುದರ ಜೊತೆಗೆ ರಕ್ತದಾನ ಶಿಬಿರವನ್ನು ನಾವು ಅರ್ಥಪೂರ್ಣ ಆಚರಣೆ ಮಾಡಲಿಕ್ಕೆ ಅಣಿಯಾಗಿದ್ದೇವೆ. ಈ ರಕ್ತದಾನ ಶಿಬಿರ ಚಾಲನೆ ನೀಡಲು ನಮ್ಮ ನಿಮ್ಮೆಲ್ಲರ ಕಲಬುರಗಿ ಜಿಲ್ಲೆಯ ಜನಸ್ನೇಹಿ ಪೊಲೀಸ್ ಅಧಿಕಾರಿಗಳು ಮತ್ತು ನೆಚ್ಚಿನ ನಮ್ಮೆಲ್ಲರ ರಕ್ಷಣೆ ಮತ್ತು ಭದ್ರತೆಗೆ ಹೆಸರುವಾಸಿ ಆಗಿರುವ ಸುನೀಲ್ ಕುಮಾರ್ ಸರ್ ಅವರು, ಸಾರಿ, ಡಾಕ್ಟರ್ ಶರಣಪ್ಪ SD sir ಅವರನ್ನ ನಾವು ಪ್ರೀತಿಪೂರ್ವಕವಾಗಿ ಕೇಳಿಕೊಂಡಾಗ ಸರ್ ಅವರು ಬಹಳ ಖುಷಿಯಿಂದ ಇಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವು ಮಾಡ್ತಾ ಇದ್ರೆ ನಾನು ಬರ್ತೀನಿ ಅನ್ನೋ ಹಾರ್ದಿಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಈಗ ಮೊದಲು.